ಆ ತನಿಖೆಯಲ್ಲಿ ಬರಲ್ಲಪ್ಪ ಹೊರಗೆ. ಪ್ರಜ್ವಲ್ ಕಾಂಟ್ರಾಕ್ಟ್ ಕೊಡೋಕೆ ಅವನೇ ಅವನು ಕಾಂಟ್ರಾಕ್ಟ್ ಕೊಡೋದಕ್ಕೆ ಅವನೇನು ಮಿನಿಸ್ಟ್ರಾ? ಅದೆಲ್ಲ ಬರಲಿ, ಹೊರಗಡೆ ಬನ್ನಿ. ಅದು ಮಹಾನ್ ನಾಯಕರುಗಳು ಇವತ್ತು ನೋಡಿದೆ ನಾನು. ನಾಳೆ ಫ್ರೀಯಾಗಿ ಮಾತಾಡೋಣ, ಇಲ್ಲಿ ರಸ್ತೆಯಲ್ಲಿ ಭಾಳ ಹೊತ್ತು ಮಾತ್ರ ನಿಮಗೂ ಬಿಸಿಲು ಪಾಪ. ಇವತ್ತು ಮೂರುವರೆ ಗಂಟೆ ಕೇಳಿ, ಇವತ್ತು ಮೂರುವರೆ ಗಂಟೆಗೆ ಏನು ಕ್ಯಾಬಿನೆಟಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಮಂತ್ರಿಗಳು ಎಲ್ಲರದು ಏನೋ ಒಂದು ಪತ್ರಿಕಾಗೋಷ್ಠಿ ಅಂತಲ್ಲ, ಹಾಂ, ಕೆ ಪಿ ಸಿ ಸಿ ಕಚೇರಿಲಿ ಒಕ್ಕಲಿಗ ಸಮಾಜದ ಎಲ್ಲ ಮಂತ್ರಿಗಳು ಇವತ್ತೇನೋ ಎಂಥದ್ದು ಇದು ಮಾಡ್ತೀರಂತಲ್ಲಪ್ಪ, ತ ಇದು ಪತ್ರಿಕಾಗೋಷ್ಠಿ. ಈ ಇಶ್ಯೂನಲ್ಲಿ ಈ ಇಶ್ಯೂನಲ್ಲಿ ನಾನು ಪ್ರಜ್ವಲ್ ರೇವಣ್ಣವ್ರ ಪರವಾಗಿ ಅದು ಮಾಡಲ್ಲ. ಸತ್ಯಾಸತ್ಯತೆ ಹೊರಗೆ ಬರಲಿ, ನಾನು ಅವರಿಗೆ ಡಿಫೆಂಡಿಂಗಾಗಿ ಮಾತಾಡಲ್ಲ. ಓನ್ಲಿ ರೇವಣ್ಣ ವಿಷಯದಲ್ಲಿ ಸರ್ಕಾರ ಯಾವ ರೀತಿ ನಡ್ಕೋತಾ ಇದ್ದೀರಿ ಅದಷ್ಟೇ ಅಲ್ಲ, ಈ ಪ್ರಕರಣವನ್ನು ನೀವು ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಇವತ್ತು ಯಾವ ರೀತಿ ತನಿಖೆ ನಡೀತಾ ಇದೆ, ಇದನ್ನು ಅವರೆಲ್ಲ ಸೇರಿ ಸಮಜಾಯಿಷಿ ಕೊಟ್ಟುಕೊಳ್ಳಿ ಮಂತ್ರಿಗಳು. ನಾನು ಈ ಸಬ್ಜೆಕ್ಟ್ನಲ್ಲಿ ಏಕಾಂಗಿಯಾಗಿ ನಾನು ಕುಟುಂಬ ದೇವ ರೇವಣ್ಣವರ ಸಂಬಂಧಿಕನಾಗಲ್ಲ, ರೇವಣ್ಣವರ ರಕ್ತ ಸಂಬಂಧಿ ಆಗಲ್ಲ. ನಾನು ಎದುರಿಸ್ತಕ್ಕಂಥದ್ದು ಈ ರಾಜ್ಯದ ಒಬ್ಬ ಒಕ್ಕಲಿಗ ನಾಯಕನೂ ಅಲ್ಲ. ನಾನು ಒಕ್ಕಲಿಗರನ್ನೂ ಈ ವಿಷಯದಲ್ಲಿ ಅಯ್ಯೋ ಬನ್ರಪ್ಪ ರಕ್ಷಣೆ ಕೊಡಿ ಅಂತ ಕೇಳಲ್ಲ. ನನ್ನ ಈ ಒಂದು ಹೋರಾಟ ಆ್ಯಸ್ ಎ ಪೊಲಿಟಿಷಿಯನ್, ಒಂದು ಶಾಸಕಾಂಗ ಪಕ್ಷದ ನಾಯಕನಾಗಿ, ಒಂದು ಶಾಸಕ ಪಕ್ಷದ ನಾಯಕನಾಗಿ, ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಿಸಬೇಕು, ಏಕಾಂಗಿ ಎದುರಿಸಿ ಸಿದ್ಧ ಇದ್ದೇನೆ. ನೀವು ಹತ್ತು ಜನ ಇಪ್ಪತ್ತು ಜನ ನಿಂತ್ಕೊಂಡ್ಬಿಟ್ಟು ಏನು ದಾಳಿ ಮಾಡ್ತೀರಿ ಮಾಡಿ ಮೂರುವರೆ ಗಂಟೆಗೆ. ನಾಳೆ ನಾನು ಪತ್ರಿಕಾಗೋಷ್ಠಿ ಬರ್ತೀನಿ.